ಎಲ್ಲ ಸಮುದಾಯಗಳು ಸೇರಿರುವಂತಹ, ನಾನು ಮತ್ತೊಮ್ಮೆ ಒತ್ತಿ ಹೇಳ್ತೇನೆ, ಎಲ್ಲ ಸಮುದಾಯಗಳು, ಎಲ್ಲ ಅರ್ಚಕ ಸಮುದಾಯಗಳು ಸೇರಿರುವಂತಹ ಇದು ಒಂದೇ ಸಂಘ ನಮ್ಮದು. ಈ ಸಂಘದ ಅಧ್ವರ್ಯವಾಗಿ ನಮ್ಮ KSN ದೀಕ್ಷಿತರು ಜೀವನವನ್ನೇ ಸಮರ್ಪಣೆ ಮಾಡಿದ್ದಾರೆ. ಆದ ಕಾರಣ ನಮ್ಮಂಥವರು ಅವ್ರ ಜೊತೆ ಸಮಾನ ಮನಸ್ಕರಾಗಿ ಓಡಾಡೋದಕ್ಕೆ ಸೈದ್ಧಾಂತಿಕವಾಗಿ ಕೂಡ ಸಾಧ್ಯವಾಗ್ತದೆ. ನಮ್ಮ ಆಗ್ರಹದ ಬೇಡಿಕೆ ಇಷ್ಟೇ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯ ಪ್ರಕಾರ ದೇವಸ್ಥಾನಗಳ ಮತ್ತು ಮಂದಿರಗಳ ಅಭಿವೃದ್ಧಿಗಾಗಿ ಕೆಲವೊಂದು ಪ್ರಣಾಳಿಕೆಯಲ್ಲಿ ಹಮ್ಮಿಕೊಂಡಿದೆ. ಮೊದಲನೆಯದಾಗಿ, ಈಗ ನಮಗೆ ಪೂಜಾ ದ್ರವ್ಯಗಳು ಹೇಳಿದರು ಅವರು, ಸುಮಾರು 36,000 ದೇವಸ್ಥಾನಗಳು, ಸಿ ವರ್ಗದ ದೇವಸ್ಥಾನಗಳು, ಗ್ರಾಮೀಣ ದೇವಸ್ಥಾನಗಳು, ಅವು ನಮ್ಮ ಧರ್ಮದ ಮೂಲಗಳು, ಧರ್ಮ ಸಂಸ್ಕೃತಿಯ ಮೂಲಗಳು, ಗ್ರಾಮಕ್ಕೆ ಬಾಗಿಲು ತೆಗೆಯುವಂತಹ ದೇವತೆಗಳು ಗ್ರಾಮ ದೇವತೆಗಳು. ಸಾಮಾನ್ಯ ಹೆಚ್ಚಿನ ಗ್ರಾಮಗಳಲ್ಲಿ ಎರಡೆರಡು ದೇವಸ್ಥಾನಗಳಿದೆ, ಗ್ರಾಮ ದೇವಸ್ಥಾನಗಳಿದೆ, ಮತ್ತೊಂದು ಒಳಗಡೆ ದೇವಸ್ಥಾನಗಳಿದೆ. ಬಾಗಿಲು ತೆಗೆಯುವಂತಹ ಈ ದೇವಸ್ಥಾನಗಳ ಸಂಸ್ಕೃತಿ ಮೂಲದ ದೇವಸ್ಥಾನಗಳಲ್ಲಿ ಈ ಮಾತನ್ನು ನಾನು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ ಪತ್ರಕರ್ತರ ಮಿತ್ರರೇ, ಬೇರೆ ಯಾವುದೇ ವಿಷಯದಲ್ಲಿ ಭೇದ ಭಾವನೆಯಲ್ಲಿ ಹೇಳ್ತಾ ಇಲ್ಲ. 36,000 ದೇವಸ್ಥಾನಗಳಲ್ಲಿ 70% 80ಕ್ಕಿಂತಲೂ ಜಾಸ್ತಿ ನಮ್ಮ ದಲಿತ ಅರ್ಚಕರು, SC ST ಅವರು, OBC ಅವರು, ಲಿಂಗಾಯತ ಸಮುದಾಯಕ್ಕೆ, ಇತರ ಸಮುದಾಯಕ್ಕೆ ಸೇರಿದವರಿದ್ದಾರೆ. ಈ ಮಾತನ್ನು ನಾನು ಯಾಕೆ ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ, ಸಮಾಜದಲ್ಲಿ ಒಂದು ವಿಕೃತವಾದ ಕಲ್ಪನೆ ಇಟ್ಕೊಂಡು ಸಾಮಾಜಿಕ ನ್ಯಾಯದ ದೃಷ್ಟಿಯಲ್ಲೂ ಕೂಡ, ಸಾಮಾಜಿಕ ನ್ಯಾಯ ಬದ್ಧತೆಯ ದೃಷ್ಟಿಯಲ್ಲಿ ಕೂಡ ನಾವು ಅದಕ್ಕೆ ಸಹಾಯ ಮಾಡಬೇಕಾಗ್ತದೆ. ಕೇವಲ 5,000 ರೂಪಾಯಿಗಳಲ್ಲಿ ಅವರ ಸಂಸಾರದ ನಿರ್ವಹಣೆಯ ಜೊತೆಗೆ ಪೂಜಾ ದ್ರವ್ಯಗಳನ್ನು ಶೇಖರಿಸಬೇಕು. ಆದ ಕಾರಣ ನಾವು ಅತ್ಯಂತ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಇದನ್ನು 10,000 ರೂಪಾಯಿ ತಿಂಗಳಿಗೆ ಕೊಡಬೇಕು. ಹಣದ ಲೆಕ್ಕಾಚಾರವನ್ನು ನಾವು ಹಾಕಿದ್ದೀವಿ. ಹಣ ಕೂಡ ಇದಕ್ಕೆ ಬಹಳಷ್ಟು ಖರ್ಚಾಗೋದಿಲ್ಲ, ಹಣ ಖರ್ಚು ಅಷ್ಟೊಂದು ಆಗೋದಿಲ್ಲ. ಹಣದ ಸಂಪನ್ಮೂಲಗಳನ್ನು ಸಂಗ್ರಹಿಸೋದಕ್ಕೆ ಸಾಕಷ್ಟು ಮುಜರಾಯಿ ಇಲಾಖೆಗೆ ಸಾಧ್ಯ ಇದೆ, ಅದನ್ನು ಕೂಡ ನಾವು ಸಲಹೆ ಕೊಡ್ತೇವೆ. ಆದ ಕಾರಣ ಅತ್ಯಂತ ಆಗ್ರಹದಿಂದ ನಾವು ಹೇಳ್ತಾ ಇದ್ದೇವೆ, 10,000 ರೂಪಾಯಿಗಳಿಗೆ 5ರಿಂದ 10,000 ಏರಿಸಬೇಕು ಅಂತ. ಎರಡನೇದು ಪ್ರಣಾಳಿಕೆಯಲ್ಲಿರುವಂತಹ ಅಂಶಗಳು. ಎರಡನೇದು ಪ್ರಣಾಳಿಕೆಯಲ್ಲಿ ಇನ್ನೊಂದು ಅಂಶ ಅಂದ್ರೆ 60.
ವರ್ಷ ದಾಟಿದಂತಹ ಅರ್ಚಕರಿಗೆ ಅರ್ಚಕ ಗೌರವ ನಿಧಿ ಅಂತ ಮಾಡಿ ತಿಂಗಳಿಗೆ 5,000 ರೂಪಾಯಿ ಮಾಶಾಸನ ಕೊಡಬೇಕು ಅಂತ ಎಲ್ರಿಗೂ ಮಾಶಾಸನ ಕೊಡ್ತಾ ಇದ್ದಾರೆ. ನಾನು ಅರ್ಚಕರಿಗೆ ಅಂತ ಯಾಕೆ ಒತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ಬಡವರು ಅಂತ ಹೇಳ್ತಾ ಇದ್ರೆ ಶ್ರೀ ದೇವಸ್ಥಾನದ ಅರ್ಚಕರನ್ನೇ ಹೇಳ್ಬೋದು ನಾವು. ಅವರಿಗೆ ಅನೇಕ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅವರಿಗೆ ಅರ್ಚಕ ಗೌರವ ನಿಧಿ ಕೊಟ್ಟು 5,000 ರೂಪಾಯಿಗಳು ಕೊಡಬೇಕು ಅಂತ ನಮ್ಮ ಆಗ್ರಹ. ಮೂರನೇದು, ರಾಮಲಿಂಗಾರೆಡ್ಡಿ ಅವರನ್ನು ನಾನು ಹೃತ್ಪೂರ್ವಕವಾದ ಎದ್ದು ನಿಂತು ನಮಸ್ಕರಿಸಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ಸಮುದಾಯದ ಪರವಾಗಿ. ಅನೇಕ ಕಾರ್ಯಕ್ರಮಗಳನ್ನು ತಗೊಂಡಿದ್ದಾರೆ ಅವರು. ಈಗ ತಾನು ದೀಕ್ಷಿತ್ ಹೇಳಿದಾಗೆ ಸತ್ರ ವಿಮೆ 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, ಯಾತ್ರೆಗಳು, ಶಿಕ್ಷಣ, ಆರೋಗ್ಯ, ಇದನ್ನೆಲ್ಲ ಮಾಡಿದ್ದಾರೆ. ಅವರು ನಮಗೆ ಸಿಕ್ಕಿದಂತಹ ಅದೃಷ್ಟಕ್ಕೆ ಸಿಕ್ಕಿದಂತಹ ಒಬ್ಬರು ಮಂತ್ರಿಗಳು. ಆದರೆ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಇದು ಈ ಸುದ್ದಿ ದೊರೆಗೆ ಮುಟ್ಟಬೇಕು. ನಾವು ಅದಕ್ಕೂ ಕೂಡ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೇವೆ. ನಾವು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳೆಲ್ಲ ಅತ್ಯಂತ ಸಹಾನುಭೂತಿಯಿಂದ ನಮಗೆ ಹೇಳಿದ್ದಾರೆ. ಆದರೆ ತಮ್ಮ ಮೂಲಕ ತಾವೇ ನಮಗೆ ದೀಕ್ಷಿತ್ ಹೇಳಿದಾಗೆ ಪತ್ರಿಕಾ ಮಾಧ್ಯಮದವರೇ ನಮಗೆ ಇಷ್ಟವರೆಗೆ ಶಕ್ತಿ ಕೊಟ್ಟ ಕಾರಣ ತಮ್ಮ ಮೂಲಕ ನಾವು ಮತ್ತೊಮ್ಮೆ ಅಪೀಲ್ ಮಾಡೋದೇನೆಂದ್ರೆ, ಅನೇಕ ದೇವಸ್ಥಾನಗಳ ಆಸ್ತಿ ಪಾಸ್ತಿಗಳನ್ನ ಪಟ್ಟಭದ್ರ ಹಿತಾಸಕ್ತಿಗಳು ವಶಪಡಿಸಿಕೊಂಡಿವೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಬರುತ್ತೆ ಅದರಲ್ಲಿ. ಅದಕ್ಕೆ ಸ್ವಲ್ಪ ಮನಸ್ಸು ಮಾಡಿದ್ರೆ ಉಳಿದ ಕಡೆ ಎಲ್ಲ ಸರ್ಕಾರ ಮಾಡುತ್ತೆ. ಒಬ್ಬ ಉನ್ನತ ನ್ಯಾಯಾಧೀಶರ ಕೆಳಗಡೆಯೋ ಅಥವಾ ಉನ್ನತ ಅಧಿಕಾರಿಯ ಕಡೆಯೋ ಒಂದು ಕಾರ್ಯಪಡೆಯನ್ನ ಕಾಲಮಿತಿಯಲ್ಲಿ ಮಾಡಿದರೆ, ಮಾನ್ಯ ಎಸ್ ರಾಮಸ್ವಾಮಿ ಅವರು, ಅರಕಲಗೂಡು ರಾಮಸ್ವಾಮಿ ಅವರು ಆ ಮುಜರಾಯಿ ಇಲಾಖೆಯ ಸೆಕ್ರೆಟರಿ ಆಗಿದ್ದಾಗ ವಿಸ್ತೃತವಾದ ವರದಿಯನ್ನು ತಯಾರು ಮಾಡಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮೆಲ್ಲ ದೇವಸ್ಥಾನಗಳನ್ನು ಮತ್ತೊಮ್ಮೆ ನಾವು ವೈಭವೀಕರಿಸಬಹುದು.
ಜಾಸ್ತಿ ಅಂತ ಪ್ರಣಾಳಿಕೆ ತಗೊಂಡ್ಬಂದಾರೆ. ತಿಂಗಳಿಗೆ 5,000 ತಗೋತಾ ಇದ್ದಾರೆ, ನಿಮ್ಗೆ 5,000 ಸಂಭಾವನೆ ಕೊಡ್ತೀರಿ ಅಂದ್ಬಿಟ್ಟು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮಾಡಿದ್ದಾರೆ. ಆ ಪ್ರಣಾಳಿಕೆ ಕೂಡ ನಮ್ಮ ಸರ್ಕಾರ ಮಾಡಿಟ್ಬಿಟ್ಟಿದೆ. ಅದು ಕೂಡ ಈಗಾಗಲೇ ಮುಖ್ಯಮಂತ್ರಿ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ತಮ್ಮ ಪ್ರಣಾಳಿಕೆ ನಮ್ಗೆ ಅನುಕೂಲ ಮಾಡಿದ್ದು ನಾವು ಅವರಿಗೆ ಕೇಳ್ಕೊತಾ ಇದ್ದೀವಿ.
ಮಾನ್ಯ ಸ್ನೇಹಿತರೆ, 55 ವರ್ಷಗಳ ನಿರಂತರವಾಗಿ ಈ ಸಂಘದ ಸೇವೆ ಸಲ್ಲಿಸಿದವರು ನಮ್ಮ KS Dixit ಅವರು. ಈ ಮಾತನ್ನ ಪತ್ರಿಕಾ ಇದಕ್ಕೆ ಅಂತ ಹೇಳ್ತಾ ಇಲ್ಲ, ತಮ್ಮ ಗಮನಕ್ಕೆ ಹೇಳ್ತಾ ಇದ್ದೀನಿ. ಅವರ ಇಬ್ಬರು ಹೆಣ್ಣುಮಕ್ಕಳು ಚೆನ್ನಾಗಿದ್ದಾರೆ, ಒಬ್ಬಳು ಬಹಳ ಚೆನ್ನಾಗಿ ಅಮೆರಿಕದಲ್ಲಿದ್ದಾರೆ. ಅವರೆಲ್ಲ ದೀಕ್ಷಿತ್ರೆ, ಅವರೆಲ್ಲರೂ
ಪ್ರಾಬ್ಲಮ್ ಏನ್ಬಿಟ್ಟು ಸುಪ್ರೀಂ ಕೋರ್ಟ್ ನಮಗೆ ಸ್ಟೇ ಕೊಟ್ಟಿದೆ. ಅದೊಂದು ರಿಟೈರ್ಮೆಂಟ್ ಬೇಡ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊತಾ ಇದ್ದೀರಿ. ಆಮೇಲೆ ಪತ್ರಕರ್ತರೆ, ಯಾವುದೇ ಸ್ಟೇಟಲ್ಲಿ ಅರ್ಚಕ ರಿಟೈರ್ಮೆಂಟ್ ಇಲ್ಲ. ಕೇರಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಎಲ್ಲೇ ಅರ್ಚಕ ರಿಟೈರ್ಮೆಂಟ್ ಇಲ್ಲ. ಅವರು ವಯೋವೃದ್ಧರಾದ್ರೂ ಕೂಡ ಅವರ ನಿವೃತ್ತಿ ಅಂತ ಇಲ್ವೇ ಇಲ್ಲ. ಅವ್ರು ಯಾವತ್ತು ದೇವಸ್ಥಾನ ಬಿಟ್ಟು ಹೋಗ್ತಾರೆ, ಅದ್ರ ಪೂಜೆ ಮಾಡಲಿ ಅಂತ ಎಲ್ಲ ಕಡೆ ಕಾನೂನು ತಂದರೆ. ಅದೇ ಕಾನೂನು ನಮಗೂ ತಂದ್ಬಿಟ್ರೆ ABC ದೇವಸ್ಥಾನಗಳಿಗೆ ಒಂದು ಅನುಕೂಲ ಆಗುತ್ತೆ. ನಮ್ಗೆ ರಿಟೈರ್ಮೆಂಟ್ ಮಾಡಿದ್ರೆ ನೀವು ಏನ್ ಕೊಡ್ತಾ ಇದ್ದೀರಾ? ಏನಿದ್ರೆ ನಾವು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ನೀವು ಕೊಡೋ ತಿಂಗಳಿಗೆ 5,000 ರೂಪಾಯಿನಲ್ಲಿ 2 ಟೈಮ್ ನಾವು ಸಾಮಾನು ತಂದು ಪೂಜೆ ಮಾಡ್ತಾ ಇದ್ದೀರಿ. ಈಗಿನ ಧಾರಣೆ ಗಗನಕ್ಕೆ ಹೋಗ್ಬಿಟ್ಟಿದೆ. ಹೂವು, ಹಣ್ಣು, ಕಡ್ಡಿ, ಕರ್ಪೂರ, ಕರೆಂಟ್ ಬಿಲ್ಲು ನಾವೇ ಕಟ್ಟಬೇಕು 5,000ದಲ್ಲಿ. ಈ ಒಂದು ದೇವಸ್ಥಾನಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಇತ್ತೀಚೆಗೆ ತಮಗೆ ಗೊತ್ತಿರೋ ಹಾಗೆ ಇತಿಹಾಸದಲ್ಲಿ ನಮ್ಗಿಂತ ಸಚಿವರು ಸಿಕ್ಕಿಲ್ಲ, ಸಿಕ್ಕೋದಿಲ್ಲ ಅನ್ಸುತ್ತೆ. ನಮ್ದು 50 ವರ್ಷ ಹೋರಾಟ ಮಾಡಿರೋದು ಒಂದೇ, ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ ತಕ್ಷಣ ನಾವು ಕೇಳೋದೇ ಬೇಡ ಅಷ್ಟು ಮಾಡ್ಬಿಟ್ಟಿದ್ದಾರೆ. ಎಜುಕೇಶನ್ ಇರ್ಬೋದು, ಅರ್ಚಕ ಸತ್ರ 1 ರೂಪಾಯಿ ಕೊಡ್ತಾ ಇರಲ್ಲ, ಅಂತದ್ದು 2 ಲಕ್ಷ ರೂಪಾಯಿ ಮಾಡಿದ್ದಾರೆ. ಅರ್ಚಕ ಎಜುಕೇಶನ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಈಗಾಗಲೇ ಬೇಕಾದಷ್ಟು ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅವರು ಗಮನಕ್ಕೆ ನಾವು ತಂದಿರಿ, ತಸ್ತಿಕು ಜಾಸ್ತಿ ಮಾಡಬೇಕು ಅಂತ ನಾವು ತಂದಿರಿ, ಆದ್ರೂ ಕೂಡ ಮಾಡ್ತೀನಿ ಅಂದ್ಬಿಟ್ಟು ಸರ್ಕಾರಕ್ಕೆ ಒಂದು ಆದೇಶ ಮಾಡಿ ಕಳಿಸಿದ್ದಾರೆ. ಅದನ್ನ ಸರ್ಕಾರ ಗಮನ ಬಂದಿಲ್ಲ ಅಂತ ನಮ್ಮ ಕಿವಿ ಬಿದ್ದಿದೆ. ಆದ್ರೆ ತಾವೆಲ್ಲ ಒಂದೇ ಲಾಸ್ಟ್ ವಿಷಯ ಮುಗಿಸ್ಬಿಡ್ತೀನಿ. ಈ ನಮ್ಮ ಒಕ್ಕೂಟ 50 ವರ್ಷ ಮೇಲ್ ಬರ್ಬೇಕಾದ್ರೆ, 1 ರೂಪಾಯಿ ಇಟ್ಕೊಂಡು ಮೇಲ್ ಬರ್ಬೇಕಾದ್ರೆ ಈ ಪತ್ರಿಕಾ ಪ್ರತಿನಿಧಿಗಳೇ ಕಾರಣ, ಬೇರೆ ಯಾರು ಕಾರಣ ಇಲ್ಲ. ಪತ್ರಿಕಾ ಪ್ರತಿನಿಧಿಗಳು ಬರೆದು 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 ನಮ್ಗೆ 50 ವರ್ಷದಿಂದ 1 ರೂಪಾಯಿ ಕೊಡ್ತೀರಾ, 5 ರೂಪಾಯಿ ಕೊಡ್ತೀರಾ, 10 ರೂಪಾಯಿ ಕೊಡ್ತೀರಾ, ಜಾಸ್ತಿ ಮಾಡಿ ಅಂತ ಪತ್ರಿಕಾ ಮಾಧ್ಯಮದಿಂದ ಜಾಸ್ತಿ ಆಯ್ತು ಹೊರತು ಇನ್ನು ಯಾರ ಮಾಧ್ಯಮದಿಂದ ಜಾಸ್ತಿ ಆಗಿಲ್ಲ. ಇಷ್ಟೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಸನ್ಮಾನ್ಯ ಪ್ರೊಫೆಸರ್ ಡಾಕ್ಟರ್ KE Radhakrishna ಅವರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು.
ಅತ್ಯಂತ ತೀವ್ರವಾಗಿ ಕಾಳಜಿಯಿಂದ ಸಹಾನುಭೂತಿಯಿಂದ ನಾವು ತಗೊಳ್ತೇವೆ ಅಂತ ಹೇಳಿದ್ದಾರೆ. ಆದ ಕಾರಣ ನಮ್ಮ ಆಗ್ರಹಪೂರ್ವಕವಾದಂತಹ ಒಂದು ವಿನಂತಿ ಅಂದ್ರೆ, ಮುಂಬರುವ ಆಯವ್ಯಯದಲ್ಲಿ ಪಟ್ಟಿಯಲ್ಲಿ ನಮ್ಮ ಬೇಡಿಕೆಯನ್ನ ಸೇರಿಸಿ ಪ್ರಣಾಳಿಕೆಗೆ ಅನುಗುಣವಾಗಿ ನಾವು ಈ ಸಾಂಸ್ಕೃತಿಕ ಮತ್ತು ಧರ್ಮದ ಕೆಲಸವನ್ನ ಆಗಮಿಕ ಹಿಂದೂ ದೇವಾಲಯಗಳ ಆಗಮಿಕ ಮತ್ತು ಉಪಾಧಿವಂತರ ಸಂಘದ ಈ ಬೇಡಿಕೆಯನ್ನ ಅವರು ನೆರವೇರಿಸ್ತಾರೆ ಅನ್ನುವಂತಹ ಅತ್ಯಂತ ಆಶ್ವಾಸನೆ ಇದೆ. ತಮ್ಮ ಮೂಲಕ ಮತ್ತೊಮ್ಮೆ ಅವರನ್ನು ಸ್ಪರ್ಶಿಸಿದ್ರೆ ನಮ್ಮ ಕೆಲಸ ಆಗ್ತದೆ ಅನ್ನೋದು ನಮ್ಮ ಧೈರ್ಯ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಆ ಹಿಂದೆ ಇದ್ದಂತಹ ಮುಜರಾಯಿ ಇಲಾಖೆಯ ಕಾನೂನಿಗೆ ಒಂದು ತಿದ್ದುಪಡಿ ಮಾಡಿದ್ದಾರೆ. ಆ ತಿದ್ದುಪಡಿಯನ್ನ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರಾಗಲೇ ತಂದ್ರು, ಅದು ತಂದಿದ್ರು. ಅದು ಕಾರಣಾಂತರಗಳಿಂದ ಅಪ್ರೂವ್ ಆಗಿಲ್ಲ. ಆಮೇಲೆ ಅಸೆಂಬ್ಲಿ ಮತ್ತು ಪರಿಷತ್ತಲ್ಲಿ ಎರಡೂ ಕಡೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ಒಮ್ಮತದಿಂದ ಅದು ಅಪ್ರೂವ್ ಆಗಿದೆ. ಒಮ್ಮತದಿಂದ ಅದು ಅಪ್ರೂವ್ ಆಗ ಅದು ತಿದ್ದುಪಡಿ ಇಷ್ಟೇ. ದೊಡ್ಡ ದೇವಸ್ಥಾನಗಳಲ್ಲಿ 10%, ಹಣವನ್ನ ಶ್ರೀ ದೇವಸ್ಥಾನಗಳ ಅಭಿವೃದ್ಧಿಗೆ ಉಪಯೋಗಿಸಬಹುದು ಅಂತ. ಆದರೆ ಕೆಲವು ಸನ್ಮಿತ್ರರು ಅಪಪ್ರಚಾರ ಮಾಡ್ತಾರೆ, ಇದನ್ನು ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಕೊಟ್ಟು ಬಿಡ್ತಾರೆ ಅಂತ. ಕಾನೂನಿನ ಪ್ರಕಾರ ಅದು ಸಾಧ್ಯವೇ ಇಲ್ಲ. ಅದು ಈಗ ಸುಮಾರು ತಿಂಗಳಿಂದ ರಾಜ್ಯಪಾಲರ ಅಂಕಿತಕ್ಕಾಗಿ ಸಹಿ ಮಾಡಿ ಸಹಿ ಮಾಡಿ ಅಂತ ಅದು ಪತ್ರ ಬೇಡ್ತಾ ಇದೆ. ನಾವು ಕೂಡ ಬೇಡ್ತಾ ಇದ್ದೀವಿ ರಾಜಭವನದಲ್ಲಿ, ರಾಜ್ಯಪಾಲರಲ್ಲಿ. ಅದು ಒಮ್ಮತದಿಂದ ಆಗಿರುವಂತಹ ಇದಕ್ಕೆ ಸಂಶಯಗಳೇ ಇಲ್ಲ. ಆದ ಕಾರಣ ರಾಜ್ಯಪಾಲರು ದಯಮಾಡಿ ಇದಕ್ಕೆ ಸಹಿ ಮಾಡಿದರೆ ಸಂಪನ್ಮೂಲಗಳನ್ನು ಹೆಚ್ಚು ಮಾಡೋದಕ್ಕೆ ಅನುಕೂಲ ಆಗ್ತದೆ, ಅದಕ್ಕೊಂದು ಸ್ಪಷ್ಟ ರೂಪ ಕೊಡಕ್ಕಾಗ್ತದೆ. ಇದನ್ನೆಲ್ಲ ನಾವು ಆಗ್ರಹಪರವಾಗಿ ವಿನಂತಿಸ್ತಾ, ಸ್ನೇಹಿತರೆ, ತಾವು ಇಷ್ಟರವರೆಗೆ ಕೊಟ್ಟಿರುವಂತಹ, ತಮ್ಮ ಮೇಲೆ ಮಾಡಿರುವಂತಹ ಅತ್ಯಂತ ಒಳ್ಳೆಯ ಪ್ರಚಾರ ಕೊಟ್ಟಿದ್ದೀರಿ ನಮಗೆ. ಈ ಪ್ರಚಾರವನ್ನ ರಾಜ್ಯದಾದ್ಯಂತ ತಾವು ಕೊಡಬೇಕು ಅಂತೇಳಿ ತಮ್ಮನ್ನು ನಾನು ಈ 38,000 ಅರ್ಚಕ ಮತ್ತು ಉದ್ಯೋಗಿಗಳ ಪರವಾಗಿ, ದೇವಸ್ಥಾನದ ಉದ್ಯೋಗಿಗಳ ಪರವಾಗಿ ವಿನಂತಿಸ್ತೇನೆ. ದೇವಸ್ಥಾನ ಅಂದ್ರೆ